ಸದ್ಗುರು ಶಿವದಾಸ ಮಹಾರಾಜರ ಜೀವನ ಚರಿತ್ರೆ. ಶ್ರೀ ಸದ್ಗುರು ಶಿವದಾಸ ಮಹಾರಾಜ ಅವರು ಭಾರತೀಯ ಹಿಂದೂ ಗುರು ಮತ್ತು ತತ್ವಜ್ಞಾನಿಯಾಗಿದ್ದರು. ಪ್ರಮುಖ ವಿವರಗಳು: ಮೂಲ ಹೆಸರು ಮಾರುತಿ ಪರಶುರಾಮ ಗೌಡ. ರಾಷ್ಟ್ರೀಯತೆ ಭಾರತೀಯ. ಧರ್ಮ ಹಿಂದೂ. ಗುರು ಸದ್ಗುರು ಅಮರೇಶ್ವರಿ ಮಾತಾ, ಅರ್ಲವಾಡ ಮಠ. ಪೋಷಕರು: ತಂದೆ ಪರಶುರಾಮ ಗೌಡ, ತಾಯಿ ಕೃಷ್ಣಾಬಾಯಿ. ಜನನ ಸ್ಥಳ ಮುರ್ಕವಾಡ, ಹಳಿಯಾಳ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ಕರ್ನಾಟಕ. ಪತ್ನಿ ಲಕ್ಷ್ಮೀ ಮಾರುತಿ ಗೌಡ. ಮಕ್ಕಳು 9, 4 ಗಂಡು ಮತ್ತು 5 ಹೆಣ್ಣು ಮಕ್ಕಳು. ಮರಣ 02 ಫೆಬ್ರವರಿ 2018. ಸ್ವಗೃಹ ಮುರ್ಕವಾಡ. ಮಠ ಸದ್ಗುರು ಶಿವದಾಸ ಮಹಾರಾಜ ಮಠ, ಸಾತನಳ್ಳಿ, ಹಳಿಯಾಳ ತಾಲೂಕು. ಸದ್ಗುರು ಶಿವದಾಸ ಮಹಾರಾಜರು ಸಂಸಾರ ಮತ್ತು ಆಧ್ಯಾತ್ಮಿಕ ಜೀವನವನ್ನು ಸಮನ್ವಯಗೊಳಿಸಿ ತಪಸ್ವಿ ಜೀವನ ನಡೆಸಿದ ಭಾರತೀಯ ಹಿಂದೂ ಗುರು ಮತ್ತು ತತ್ವಜ್ಞಾನಿ. ಜೀವನ ಚರಿತ್ರೆ ಮತ್ತು ಬೋಧನೆಗಳು. ಸದ್ಗುರು ಶಿವದಾಸ ಮಹಾರಾಜರು ಕೃಷಿ ಕಾರ್ಯದಲ್ಲಿ ತೊಡಗಿದ್ದರೂ ಆಧ್ಯಾತ್ಮಿಕ ಸಾಧನೆಯನ್ನು ಮುಂದುವರೆಸಿದರು ಮತ್ತು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಮತ್ತು ಸಂಸ್ಕಾರ ನೀಡಿದರು. ಅನೇಕ ವರ್ಷಗಳ ಗುರುಗಳ ಹುಡುಕಾಟದ ನಂತರ ಅವರಿಗೆ ಶ್ರೀ ಅಮರೇಶ್ವರ ಮಾತಾ ಅವರು ಗುರುಗಳಾಗಿ ದೊರಕಿದರು. ಅಮರೇಶ್ವರಿ ಮಾತಾ ಅವರಿಂದ ಮಾವಿನಕೊಪ್ಪ ಗ್ರಾಮದ ಹನುಮಾನ ದೇವಸ್ಥಾನದಲ್ಲಿ ದೀಕ್ಷೆ, ಆಧ್ಯಾತ್ಮಿಕ ದೀಕ್ಷೆ ಪಡೆದುಕೊಂಡರು. ಪ್ರಮುಖ ಬೋಧನೆಗಳ ಸಾರಾಂಶ. 1. ಅದ್ವೈತ ತತ್ವ. ಅವರ ಬೋಧನೆಗಳು ಉಪನಿಷತ್ತುಗಳು ಮತ್ತು ಭಗವದ್ಗೀತೆಯಲ್ಲಿ ಆಳವಾಗಿ ಬೇರೂರಿದ್ದವು. ಪ್ರತಿ ವ್ಯಕ್ತಿಯೊಳಗೆ ದೈವಿಕ ಶಕ್ತಿ ಇರುತ್ತದೆ ಎಂದು ಬೋಧಿಸಿದರು. ಭೌತಿಕ ಪ್ರಪಂಚದ ಮೋಹಗಳನ್ನು ತ್ಯಜಿಸಿ ಆಂತರಿಕ ದೈವತ್ವವನ್ನು ಅರಿಯಲು ಕರೆ ನೀಡಿದರು. 2. ಸ್ವಯಂ ಸಾಕ್ಷಾತ್ಕಾರ. ಮೋಕ್ಷ ಅಥವಾ ಮುಕ್ತಿಯನ್ನು ಪಡೆಯಲು ಸ್ವಯಂ ಸಾಕ್ಷಾತ್ಕಾರವೇ ಏಕೈಕ ಮಾರ್ಗವೆಂದು ಬೋಧಿಸಿದರು. ಅವರ ಪ್ರಮುಖ ಸಂದೇಶ: ನಿನ್ನನ್ನು ನೀನೇ ಅರಿತುಕೋ. ಮಠ ಮತ್ತು ಪರಂಪರೆ. ಅವರ ದೇಹಾಂತದ ನಂತರ ಶಿಷ್ಯರು ಹಳಿಯಾಳ ತಾಲೂಕಿನ ಸಾತನಳ್ಳಿಯಲ್ಲಿ ಸದ್ಗುರು ಶಿವದಾಸ ಮಹಾರಾಜ ಮಠವನ್ನು ನಿರ್ಮಿಸಿದರು. ಮಠದಲ್ಲಿ ದೈನಂದಿನ ಪ್ರಾರ್ಥನೆಗಳು, ಭಜನೆಗಳು ಮತ್ತು ಬೋಧನೆಗಳು ನಡೆಯುತ್ತವೆ. ಪ್ರತಿ ತಿಂಗಳು ಅಮಾವಾಸ್ಯ ಪೂಜೆ ಮತ್ತು ಅನ್ನಪ್ರಸಾದವನ್ನು ನೀಡಲಾಗುತ್ತದೆ. ಅವರ ಪ್ರಮುಖ ಶಿಷ್ಯರಲ್ಲಿ ಪರಶುರಾಮ ಬಡಕು ಬಾಳೆಕುಂದ್ರಿಯವರು ಪ್ರಸ್ತುತ ಮಠದ ಮಠಾಧೀಶರಾಗಿದ್ದಾರೆ. ಗುರುಶ್ಲೋಕದ ವಾಚನ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾಧಿ ಲಕ್ಷ್ಯಂ. ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಶ್ರೀ ಸದ್ಗುರುಂ ತಂ ನಮಾಮಿ. ಈ ಶ್ಲೋಕವು ಸದ್ಗುರುವಿನ ಸ್ವರೂಪವನ್ನು ವರ್ಣಿಸುತ್ತದೆ ಮತ್ತು ಅವರಿಗೆ ನಮಸ್ಕರಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ Swayam Prakash YouTube channel ಅನ್ನು ಫಾಲೋ ಮಾಡಿ.